ವಿಷದ ಕಡಿತಕ್ಕೆ ನೀಲಿ ಗಿಡ ಅತ್ಯುತ್ತಮ ಔಷಧ. ದೇಹದಲ್ಲಿ ಸಂಗ್ರಹವಾಗಿರುವ ದೀರ್ಘಕಾಲದ ವಿಷಕಾರಿ ತ್ಯಾಜ್ಯವನ್ನು ತೆಗೆದುಹಾಕುವ ಶಕ್ತಿಯನ್ನು ನೀಲಿ ಗಿಡ ಹೊಂದಿದೆ. ತಿಂಗಳಿಗೊಮ್ಮೆ ನೀಲಿ ಗಿಡ ಬೇರನ್ನು ನೀರಿನಲ್ಲಿ ಕುದಿಸಿ ಕುಡಿಯುವುದರಿಂದ ವಿಷವನ್ನು ತೆಗೆದುಹಾಕುತ್ತದೆ. ತಿಳಿದೋ ತಿಳಿಯದೆಯೋ ಜನರು ಹೆಚ್ಚು ಔಷಧವನ್ನು ಸೇವಿಸುತ್ತಾರೆ. ಈ ಬೇರು ಮೂರ್ಛೆ ಹೋದವರನ್ನು ಪುನರುಜ್ಜೀವನಗೊಳಿಸುವ ಶಕ್ತಿಯನ್ನು ಹೊಂದಿದೆ. ಸ್ಕರ್ವಿ ಮತ್ತು ಪಿತ್ತಗಲ್ಲುಗಳಂತಹ ಬೂದು ಕೂದಲಿನ ಸಮಸ್ಯೆಗಳಿಗೆ ನೀಲಿ ಗಿಡ ಅತ್ಯುತ್ತಮ ಔಷಧವಾಗಿದೆ. ಇದರ ಎಲೆಗಳನ್ನು ಹಿಸುಕಿದರೆ ಅದರ ರಸವು ಗಾಢ ನೀಲಿ ಬಣ್ಣದ್ದಾಗಿರುತ್ತದೆ. ನೀಲಿ ಗಿಡ ಎಲೆಗಳನ್ನು ತೆಂಗಿನ ಎಣ್ಣೆಯಲ್ಲಿ ಬೆರೆಸಿ ಕುದಿಸಿ ತಲೆಗೆ ಉಜ್ಜಿದರೆ ಕೂದಲು ತುಂಬಾ ಕಪ್ಪಾಗುತ್ತದೆ. ನೀಲಿ ಗಿಡ, ನೆಲನೆಲ್ಲಿ, ರಾಷ್ಟ್ರೀಯ ದಾಸವಾಳ ಹೂವು, ಕರಿಹುಳಿ ಹಣ್ಣು, ಮುಳ್ಳುಹೊನಗೊನ್ನೆ, ಗರಗದ ಸೊಪ್ಪು ಮತ್ತು ಗೋಂಟಿಯನ್ನು ಪುಡಿಮಾಡಿ ತಲೆಯ ಮೇಲೆ ನಿರಂತರವಾಗಿ ಹಚ್ಚುವುದರಿಂದ ಎಲ್ಲಾ ಬೂದು ಕೂದಲು ಕಪ್ಪಾಗುತ್ತದೆ. ಇದು ಯಾವುದೇ ಅಡ್ಡಪರಿಣಾಮಗಳಿಲ್ಲದ ನೈಸರ್ಗಿಕ ಬಣ್ಣವಾಗಿದೆ. ಚರ್ಮದ ಕಿರಿಕಿರಿ ಮತ್ತು ತುರಿಕೆಗೆ ನೀಲಿ ಗಿಡವನ್ನು ಬಳಸಬಹುದು. ಇದು ಸ್ಥಳೀಯ ಔಷಧಿ ಅಂಗಡಿಗಳಲ್ಲಿ ಪುಡಿ ರೂಪದಲ್ಲಿಯೂ ಲಭ್ಯವಿದೆ. ನೀಲಿ ಗಿಡದ ಎಲೆಗಳನ್ನು ತೆಗೆದುಕೊಂಡು ಹಾಗೆಯೇ ಬಳಸುವುದು ಒಳ್ಳೆಯದು. ಇದರ ಹೂವುಗಳು ಗುಲಾಬಿ ಬಣ್ಣದಲ್ಲಿರುತ್ತವೆ. ಇದು ಹಳ್ಳಿಗಳಲ್ಲಿ ಬೇಲಿಗಳ ಉದ್ದಕ್ಕೂ ನೈಸರ್ಗಿಕವಾಗಿ ಬೆಳೆಯುತ್ತದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಇದಕ್ಕೆ ಹೆಚ್ಚಿನ ಬೇಡಿಕೆಯಿದೆ. ಪ್ರಾಕೃತಿಕ ಆಹಾರ ಮತ್ತು ಆಯುರ್ವೇದ ಸಲಹೆಗಾರರು, ಪಾರಂಪರಿಕ ಚಿಕಿತ್ಸಕ ಸಿದ್ಧವೈದ್ಯರು ಸುರೇಶ್.